ನಮಸ್ತೆ, ಜೈ ಶ್ರೀ ದುರ್ಗಾಂಬ. ಇವಾಗಿನ ವಿಷಯ ನಮ್ಮೊಳಗೆ ದೈವಶಕ್ತಿ ಸಿದ್ಧಿಯಾಗಿದ್ದು ಹೇಗೆ ತಿಳಿಯೋದು ಅನ್ನೋದೇ ವಿಷಯ ಆಗಿರ್ತದೆ. ಮೊದಲನೇದಾಗಿ ದೈವಶಕ್ತಿ ಸಿದ್ಧಿಯಾಗಿರೋದು ಕಣ್ಣಲ್ಲಿ ದೈವದ ತೇಜಸ್ಸು ಕಾಣಿಸ್ತದೆ. ಈಗ ದುರ್ಗಾದೇವಿಯವರ ಶಕ್ತಿ ಸಿದ್ಧಿಯಾಗಿದ್ದರೆ ಆ ತಾಯಿ ದುರ್ಗಾದೇವಿಯವರ ಕಣ್ಣೇ ಕಾಣಿಸ್ತದೆ. ಆ ದುರ್ಗಾದೇವಿಯವರ ದೃಷ್ಟಿನೇ ನಮ್ಮೊಳಗೆ ಕ್ರಿಯೇಟಿಂಗ್ ಆಗ್ತದೆ. ಹಾಗೆ ಕೂದಲು ಕೂಡ ಹಾಗೇನೆ, ದೈವಶಕ್ತಿ ಸಿದ್ಧಿ ಆದಾಗ ಕೂದಲು ಕೂಡ ನೋಡಿ ಈ ಥರ ಜಡೆ ಬರ್ತದೆ. ನೋಡಿ, ನಮಗೆ ದೇವಿ ಶಕ್ತಿ ಸಿದ್ಧಿಯಾಗಿರೋದಕ್ಕೆ ನಮಗೆ ಈ ಥರ ಜಡೆನ ಆ ದೇವಿ ಕೊಟ್ಟಿದ್ದಾರೆ. ನೋಡಿ, ಈ ಥರ ಜಡೆ ಬರ್ತದೆ. ಇದು ದೈವಶಕ್ತಿ ಸಿದ್ಧಿಯಾದವರಿಗೆ ಬರುವಂಥದ್ದು. ಹಾಗೆ ನನಗೆ ದಾಡಿ ಕೂಡ ತುಂಬ ಚೆನ್ನಾಗೇ ಬಂದಿತ್ತು, ಇಷ್ಟಿಷ್ಟು ಉದ್ದ ಬಂದಿತ್ತು. ಮನೆಯಲ್ಲೆಲ್ಲ ತುಂಬ ದಾಡಿ ತೆಗಿ ತೆಗಿ ಅಂತ ಹೇಳಿದ್ರು. ಅಮ್ಮ ಅಮ್ಮ ಹೇಳಿದರು, ಅಪ್ಪ ಏನು ಹೇಳಿರಲಿಲ್ಲ. ಅದಕ್ಕೆ ದಾಡಿ ತೆಗೆದಿದ್ದೀನಿ. ಈಗ ಇನ್ನೊಂದು ಸಲ ದಾಡಿ ಬಂದರೆ ಅದನ್ನು ಬಿಡಬೇಕಂತ ಇದ್ದೀನಿ. ಯಾಕಂದರೆ ದಾಡಿ ಕೂಡ ಒಂದು ದೈವದ ದೈವಶಕ್ತಿಯ ಸಂಕೇತ. ಅದು ಅದು ಕೂಡ ಪವರ್ಫುಲ್ಲೇ ದಾಡಿ ಇದ್ದರೆ, ಅರ್ಥ ಆಯ್ತಾ? ದಾಡಿ ಇದ್ದರೆ ಯಾಕೆ ಪವರ್ಫುಲ್, ಗಡ್ಡೆ ಇದ್ದರೆ ಯಾಕೆ ಪವರ್ಫುಲ್ ಅಂದರೆ, ಈ ಋಷಿಗಳಿಗೆ ದಾಡಿ ಇದ್ದರೆ ಅದರೊಂದು ಅದು ಅದರದ್ದೇ ಆದ ಅದರದ್ದೇ ಆದ ಒಂದು ಶಕ್ತಿ ತೋರಿಸ್ತದೆ, ಅರ್ಥ ಆಯ್ತಾ? ಒಂದು ಶಕ್ತಿಯ ತೇಜಸ್ಸು ಅಂತ ಹೇಳ್ಬೋದು ಮುಖದಲ್ಲಿರುವಂತಹ ದಾಡಿ. ಇದೊಂದಾಗಿರ್ತದೆ ವಿಚಾರ. ದಾಡಿಯಲ್ಲಿ ಕೂಡ ಹೋಗ್ತಾ ಹೋಗ್ತಾ ಹಿಂಗೆ ಸ್ವಲ್ಪ ಜಡೆ ಗಿಡೆ ಎಲ್ಲ ಬರುವಂಥದ್ದು ಇದೆಲ್ಲ ಆಗ್ಬೋದೇನೋ. ನನಗೆ ಜಡೆ ಬಂದಿರಲಿಲ್ಲ ದಾಡಿಗೆ, ದಾಡಿ ಇಷ್ಟಿಷ್ಟು ಉದ್ದ ಬಂದಿತ್ತು, ನಾನು ಅದನ್ನು ತೆಗೆದೇನೆ. ಹಿಂದಿನ ವೀಡಿಯೋಗಳಲ್ಲೆಲ್ಲ ನೋಡಿರ್ಬೋದು. ನೋಡಿ ನೋಡಿ ಈ ಥರ ಜಡೆನ ನಮ್ಮ ಕೈಲೂ ಹಾಕ್ಕೊಳ್ಳಿಕ್ಕಾಗಲ್ಲ, ಯಾವ ಥರ ಜಡೆ ಬಂದಿದೆ ಅಂತ. ತುಂಬ ಖುಷಿಯಾಗತ್ತೆ ಜಡೆನ ಹಿಂಗೆ ಮುಟ್ಕೊಳ್ಳೋಕ್ಕೆ. ಯಾಕಂದರೆ ಎಷ್ಟು ಸುಲಭ, ಅಷ್ಟು ಸುಲಭ ಅಲ್ಲ ಅಲ್ವಾ ದೈವಶಕ್ತಿ ಸಿದ್ಧಿ ಮಾಡಬೇಕು ಅಂದರೆ. ನಾನು ಈ ಜಡೆ ತರಿಸ್ಕೊಂಡಿದ್ದೀನಿ ಅಂದರೆ ಎಷ್ಟು ಶ್ರಮ ಪಟ್ಟಿದ್ದೀನಿ ಅಂತ ಗೊತ್ತಾ ನಿಮಗೆ? ಶ್ರಮ ಅಂದರೆ ಏನಿಲ್ಲ, ಈ ಹಸಿವಿದೆಯಲ್ಲ, ಈ ಹಸಿವನ್ನು ನಾವು ನೀರಲ್ಲೇ ನೀಗಿಸ್ಕೊಳ್ಬೇಕು. ಅಂದರೆ ನೀರು ಕುಡ್ಕೊಂಡೇ ನಾವು ದಿನನ ಕಳಿಬೇಕು. ನಾನು ಅದೇ ಥರ ದಿನನ ಕಳೀತಾ ಇದ್ದೆ, ನೀರು ಕುಡ್ಕೊಂಡೇ ಇರ್ತಾ ಇದ್ದೆ. ಹಸಿವಾದರೆ ಮತ್ತೆ ಇದರಲ್ಲಿ ಐದು ಲೀಟ್ರು ಹತ್ತು ಲೀಟ್ರು ದಿವಸಕ್ಕೆ ಏಳು ಲೀಟ್ರು ಎಂಟು ಲೀಟ್ರ್ ನೀರು ಕುಡಿತಿದ್ದೆ. ಎಷ್ಟು ಹೇಳಿ? ಒಂದು ದಿನಕ್ಕೆ ಏಳು ಲೀಟ್ರು ಎಂಟು ಲೀಟ್ರ್ ನೀರು ಹತ್ತು ಲೀಟ್ರ್ವರೆಗೂ ಕುಡಿತಿದ್ದೆ. ಹಸು ಆಯ್ತಂದರೆ ಮತ್ತೆ ನೀರೇ ಕುಡಿಯೋದು, ಹೊಟ್ಟೆ ತುಂಬ ಕುಡಿಯೋದು, ಎಷ್ಟು ಹೊಟ್ಟೆಗೆ ಹಿಡಿಯುತ್ತೋ ಅಷ್ಟು ನೀರು ಕುಡಿಯೋದು. ಹಾಗೆ ದಿನಾನ ಕಳೀತಾ ಇದ್ದೆ, ಹಾಗೆ ಜಪಾನ ಮಾಡ್ತಾ ಇದ್ದೆ ನೀರು ಕುಡ್ಕೊಂಡು. ಆಗ ನನಗೆ ಸಿದ್ಧಿ ಆಗ್ತಾ ಸಿದ್ಧಿ ಆಗ್ತಾ ಸಿದ್ಧಿ ಆಗುತ್ತೆ. ನಾನು ಯೋಗ ನಿದ್ರೆಗೆ ಕೂಡ ಹೋಗಿದ್ದೆ. ಯೋಗ ನಿದ್ರೆ ಅಂದರೆ ಶಿವ ನಮ್ಮನ್ನು, ದೇವಿ ನಮ್ಮನ್ನು ಕರೆಸ್ಕೊಂಡಾಗ ದೇವರು ನಮಗೆ ಈ ಭೂಲೋಕದ ಕಲ್ಪನೆ ಇರೋದಿಲ್ಲ ನಮಗೆ. ನಾವು ಕಣ್ಮುಚ್ಕೊಂಡು ನಾವು ಮಲಗಿಬಿಡ್ತೀವಿ, ಅರ್ಥ ಆಯ್ತಾ? ಆಗ ಸಿದ್ಧಿಯಾಗುವಂಥದ್ದು ದೈವಶಕ್ತಿ. ಆಗ ಅಲ್ಲಿ ಕ್ಲಾಸ್ ಎಲ್ಲ ತಗೊಳ್ತಾರೆ ದೇವರೆಲ್ಲ. ಆಗ ಸಿದ್ಧಿ ಆದಮೇಲೆ ಈ ಥರ ಕೂದಲು ಬರ್ಲಿಕ್ಕೆ ಶುರು ಆಗ್ತದೆ. ಆಮೇಲೆ ಮುಖದಲ್ಲಿ ತೇಜಸ್ಸು, ಈಗ ದೇವಿಯ ದೇವಿ ಶಕ್ತಿ ಸಿದ್ಧಿಯಾಗಿದ್ದರೆ ದೇವಿಯ ತೇಜಸ್ಸು ಕಾಣಿಸ್ತದೆ ಮುಖದಲ್ಲಿ. ಈಗ ನಮ್ಮೊಳಗೆ ನೀವು ದೇವಿಯ ತೇಜಸ್ಸನ್ನ ನೋಡ್ಬೋದು, ತಾಯಿ ದುರ್ಗಾದೇವಿ ತೇಜಸ್ಸು. ಹಾಗೆ ಅದ್ರ ಜೊತೆ ನಮ್ಮ ಮಾತು ಕೂಡ ಬದಲಾಗ್ತದೆ, ನಮ್ಮ ವಯಸ್ಸು ಸಂಪೂರ್ಣವಾಗಿ ಬದಲಾಗ್ತದೆ, ಅದು ಕೂಡ ಒಂದು ಹೌದು. ಆಮೇಲೆ ಎಲ್ಲ ವಿಷಯಗಳನ್ನು ತಿಳ್ಕೊಳ್ಳುವಂಥ ಶಕ್ತಿ ನಮ್ಮ ಮನಸ್ಸಲ್ಲಿ ಸಿದ್ಧಿಯಾಗ್ತದೆ. ಈಗ ಯಾರಾದರೂ ಒಂದು ಸಮಸ್ಯೆ ಅಂತ ಬಂದರೂ ಕೂಡ ಆ ಸಮಸ್ಯೆನ ಹೇಗೆ ಪರಿಹರಿಸೋದು ಆ ಥರ. ಆಮೇಲೆ ಮುಂದಿನ ಶಕ್ತಿನ ನಾವು ಸಿದ್ಧಿ ಮಾಡಬೇಕು, ಜಪ ಮಾಡಬೇಕು, ಮತ್ತು ಹೆಚ್ಚಿನ ರೀತಿಯಲ್ಲಿ ನಾವು ತಿಳ್ಕೊಳ್ತಾ ಹೋಗಬೇಕು ಅಂದರೆ ತಿಳ್ಕೊಳ್ತಾ ಹೋಗ್ಬೋದು, ಸಿದ್ಧಿ ಮಾಡ್ಕೊಳ್ತಾ. ಈಗ ಋಷಿಗಳ ಶಕ್ತಿ ತಿಳ್ಕೊಳ್ತಾ ಹೋಗ್ಬೇಕಂದ್ರೆ ಅದನ್ನು ತಿಳ್ಕೊಬೋದು. ಈಗ ಋಷಿ ಮುನಿಗಳ ಮುನಿಗಳ ಶಕ್ತಿ ತಿಳ್ಕೊಬೇಕಂದ್ರೆ ಮುನಿಗಳ ಶಕ್ತಿನ ಕೂಡ ತಿಳ್ಕೊಳ್ತಾ ಹೋಗ್ಬೋದು. ಮುನಿಗಳ ಶಕ್ತಿ ತಿಳ್ಕೊಬೇಕಂದ್ರೆ ಮೌನವಾಗಿರಬೇಕು, ಮಾತಾಡ್ದೇನೆ ಜಪ ಮಾಡ್ತಾ ಇರಬೇಕು. ನಮಗೆ ದೇವರು ನಮಗೆ ತಿಳಿಸ್ತಾ ಹೋಗ್ತಾನೆ ಹಾಗೆ. ಅದಾಯ್ತು. ಅದರೆಲ್ಲ ತುಂಬ ತುಂಬ ವಿಧಿ ವಿಧಾನಗಳಿದ್ದಾವೆ. ಇವ ಇವತ್ತಿನ ವಿಷಯ ಏನಾಗಿತ್ತಂದರೆ, ದೈವಶಕ್ತಿ ನಮಗೆ ಸಿದ್ಧಿಯಾಗಿದ್ದು ನಾವು ಹೇಗೆ ತಿಳ್ಕೊಳ್ಬೋದು, ನಾವು ಹೇಗೆ ತಿಳಿಯೋದು ಅನ್ನೋದೇ ವಿಷಯ ಆಗಿತ್ತು. ನಾನು ನಿಮಗೆ ತಿಳಿಸಿದ್ದೀನಿ. ಈಗ ನಿಮಗೂ ಕೂಡ ಜಪ ತಪಸ್ಸಿಂದ ಸಿದ್ಧಿಯಾಗಿದ್ದು ಹೇಗೆ ಗೊತ್ತಾಗ್ತದೆ ಅಂದರೆ, ಕೂದಲು ಬದಲಾಗ್ತದೆ, ಹಾಗೆ ನಿಮ್ಮ ಮುಖದಲ್ಲಿ ತೇಜಸ್ ಬದಲಾಗ್ತದೆ, ಹಾಗೆ ದೃಷ್ಟಿ ಕೂಡ ಬದಲಾಗ್ತದೆ. ನೀವು ಯಾವ ದೇವರ ಕುರಿತು ತಪಸ್ಸು ಮಾಡ್ತೀರ ಆ ದೇವರು ನಿಮಗೆ ಒಲಿತಾರೆ. ಹಾಗೆ ನಮಸ್ತೆ ವೀಕ್ಷಕರೇ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಆದಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ನೀವು ಕೂಡ ತಿಳ್ಕೊಳ್ಳಿ, ನೀವು ಕೂಡ ಸಿದ್ಧಿ ಸಾಧನೆಗಳನ್ನು ಮಾಡಿ. ಖಂಡಿತ ತುಂಬ ಒಳ್ಳೆಯದು ಮನುಷ್ಯನ ಜೀವನಕ್ಕೆ. ದೈವಶಕ್ತಿ ಸಿದ್ಧಿ ಸಾಧನೆ ಮಾಡಿಕೊಂಡ್ರೆ ತುಂಬಾ ನೆಮ್ಮದಿಯಿಂದ ಬದುಕುವುದು ಇಲ್ಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋ.